gruha lakshmi yojane ಹಣ ಬಂದಿಲ್ವಾ? ನೀವು ಅರ್ಜಿ ಸಲ್ಲಿಸಿ ಎರಡು ತಿಂಗಳು ಮೂರು ತಿಂಗಳಾದ್ರೂ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಗೆಲ್ಲ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಸರ್ಕಾರ ಈ ಒಂದು ಹಣ ಯಾರಿಗೆ ಬಂದಿಲ್ಲ, gruha lakshmi yojane ಅರ್ಜಿ ಸಲ್ಲಿಸಿದ್ರು ಕೂಡ ಹಣ ಯಾರಿಗೆ ಬಂದಿಲ್ಲ, ಸೊ ಇಂಥವರ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ಸೊ ಇದೇ ತಿಂಗಳು ಒಂದು ಕ್ಯಾಂಪ್ ಅನ್ನ ಮಾಡ್ತಾ ಇದ್ದಾರೆ. ಆ ಕ್ಯಾಂಪ್ಗೆ ಹೋಗಿ ನೀವು ಏನೇ ಸಮಸ್ಯೆ ಇದ್ರು, gruha lakshmi ಯೋಜನೆಯ ಬಗ್ಗೆ ಏನೇ ಸಮಸ್ಯೆ ಇದ್ರು ನೀವು ಅಲ್ಲಿ ಹೋಗಿ ಇನ್ಸ್ಟೆಂಟ್ ಆಗಿ ಅಲ್ಲಿ ಅಂದ್ರೆ ಅಲ್ಲೇನೆ ಹೋಗಿ ಪರಿಹಾರ ಮಾಡ್ಕೋಬಹುದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ಈ ಒಂದು ಕ್ಯಾಂಪ್ ಅನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಯಾರಿಗೆ gruha lakshmi ಯೋಜನೆಯ ಹಣ ಬಂದಿಲ್ಲ ಅಂತಂದ್ರೆ ಅರ್ಜಿ ಸಲ್ಲಿಸಿಯೂ ಕೂಡ gruha lakshmi ಯೋಜನೆ ಹಣ ಬಂದಿಲ್ಲ, ಅವರ ತಾಂತ್ರಿಕ ದೋಷಗಳನ್ನು ಸರಿಪಡಿಸಿ ಇನ್ಸ್ಟೆಂಟ್ ಆಗಿ ಅಂದ್ರೆ ಅಂದಿನ ದಿನವೇ ಸರಿಪಡಿಸಿ ಅವರಿಗೆ ಅನುಕೂಲವಾಗಿ ಹಣ ಬರುವಂತೆ ಅನುಕೂಲವಾಗಿ ಅನುಕೂಲ ಮಾಡುವಂತೆ ಮಾಡುವ ಒಂದು ಉದ್ದೇಶದಿಂದ ಈ ಒಂದು ಕ್ಯಾಂಪ್ ಅನ್ನ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಏನಾದ್ರೂ gruha lakshmi yojane ಹಣ ಇದುವರೆಗೂ ಕೂಡ ಬಂದಿಲ್ಲ, ಅಥವಾ ನಾವು ಅರ್ಜಿ ಸಲ್ಲಿಸಿದ್ರು ಕೂಡ ಬಂದಿಲ್ಲ, ನಮ್ಗೆ ಒಂದು ಕಂತು ಬಂತು ಎರಡನೇ ಕಂತು ಬಂದಿಲ್ಲ, ಸೊ ಈ ರೀತಿಯಾಗಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ನೀವು ಈ ಕ್ಯಾಂಪ್ ಅಲ್ಲಿ ಹೋಗಿ ಭಾಗವಹಿಸಿ ನೀವು ಆ ತಕ್ಷಣ ಈ ಒಂದು ಪರಿಹಾರವನ್ನ ಪಡ್ಕೋಬಹುದು. ಹಾಗಾದ್ರೆ ಯಾವಾಗ ಅಂತ ನೀವು ಕೇಳ್ತಿರ್ಬೋದು. ಇದೇ ತಿಂಗಳು ಡಿಸೆಂಬರ್ ಇದೇ ಡಿಸೆಂಬರ್ನ ಇದೇ ತಿಂಗಳು ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತ ಒಂಬತ್ತನೇ ತಾರೀಕು ಮೂರು ದಿನಗಳ ಕ್ಯಾಂಪ್ ನಡೆಯುವಂಥದ್ದು. ಈ ಮೂರು ದಿನಗಳ ಕಾಲ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಈ ಒಂದು ಕ್ಯಾಂಪ್ ಇರುತ್ತೆ. ಈ ಒಂದು ಕ್ಯಾಂಪ್ ಅಲ್ಲಿ ನೀವು ಹೋಗಿ ಭಾಗವಹಿಸ್ಬೇಕು ಭಾಗವಹಿಸ್ಬೋದು. ಏನೇ ಸಮಸ್ಯೆ ಇದ್ರೂ ಕೂಡ ನಿಮ್ಗೆ ಅಲ್ಲಿ ಇನ್ಸ್ಟೆಂಟ್ ಆಗಿ ಅಂದ್ರೆ ಅಲ್ಲೇ ನಿಮ್ಗೆ ಒಂದು ಪರಿಹಾರ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ತಾಂತ್ರಿಕ ತೊಂದ್ರೆ ಅಂದ್ರೆ ಎರಡು ಪಾಯಿಂಟ್ ಐದು ಲಕ್ಷ ಬ್ಯಾಂಕ್ ಅಕೌಂಟ್ಗಳು ಲಿಂಕ್ ಆಗಿಲ್ವಂತೆ. ಸೊ ಅದೇ ರೀತಿಯಾಗಿ ಎಪ್ಪತ್ತು ಸಾವಿರ ಬ್ಯಾಂಕ್ ಅಕೌಂಟ್ಗಳು ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಬ್ಯಾಂಕ್ ಅಕೌಂಟ್ಗಳು ಡಿಆಕ್ಟಿವೇಟ್ ಆಗಿದಾವಂತೆ. ಬ್ಯಾಂಕ್ ಅಕೌಂಟ್ ಡಿಆಕ್ಟಿವೇಟ್ ಆಗಿದಾವೆ ಅಂದ್ರೆ ಕ್ಲೋಸ್ ಆಗಿದಾವೆ. ತುಂಬಾ ದಿನಗಳಿಂದ ಯೂಸ್ ಮಾಡಿರಲ್ಲ, ಆ ರೀತಿಯಾಗಿ ಕ್ಲೋಸ್ ಆಗಿರುತ್ತೆ. ಸೊ ಇದೇ ರೀತಿಯಾಗಿ ಸುಮಾರು ತಾಂತ್ರಿಕ ಕಾರಣಗಳಿಂದ gruha lakshmi ಯೋಜನೆಯ ಹಣ ಬಂದಿರಲಿಲ್ಲ. ಸೊ ಹಾಗಾಗಿ ಈ ಒಂದು ಕ್ಯಾಂಪ್ ಅನ್ನ ಮಾಡ್ತಾ ಇದ್ದಾರೆ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು. ಎಲ್ಲಿ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. gruha lakshmi ಯೋಜನೆಯಲ್ಲಿ ಏನೇ ತೊಂದರೆ ಇತ್ತು ಅಂತಂದ್ರೆ, ನಿಮ್ಗೆ ಅರ್ಜಿ ಸಲ್ಲಿಸಿದಾಗಿಂದನೂ ಕೂಡ ಒಂದು ಕಂತಿನ ಹಣನೂ ಬಂದಿಲ್ಲ ಅಂತಂದ್ರೆ, ಅಥವಾ ಒಂದನೇ ಕಂತು ಬಂತು, ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಬಂದಿಲ್ಲ, ಮತ್ತೆ ನಾಲ್ಕನೇ ಕಂತು ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಏನೇ ಡೌಟ್ ಇದ್ರು ಕೂಡ ನೀವು ಈ ಒಂದು ಕ್ಯಾಂಪ್ ಅಲ್ಲಿ ಹೋಗಿ ಭಾಗವಹಿಸಿ ನೀವು ತಕ್ಷಣ ಪರಿಹಾರವನ್ನು ಪಡ್ಕೋಬಹುದು. ತಕ್ಷಣ ಪರಿಹಾರ ಮಾಡೋದಕ್ಕೆ ಅಲ್ಲಿ ಸಿಬ್ಬಂದಿಗಳು ಇರ್ತಾರೆ. ಯಾರೆಲ್ಲ ಇರ್ತಾರೆ ಅಂತ ನೋಡೋದಾದ್ರೆ ಇಲ್ಲಿ ಬಾಪೂಜಿ ಸೇವಾ ಕೇಂದ್ರದ ಕಂಪ್ಯೂಟರ್ ಆಪರೇಟರ್ಗಳು ಇರ್ತಾರೆ. ಅಂದ್ರೆ ಆ ಕಂಪ್ಯೂಟರ್ ಮೂಲಕ ಚೆಕ್ ಮಾಡೋದಕ್ಕೆ ಬಾಪೂಜಿ ಸೇವಾ ಕೇಂದ್ರದ ಕಂಪ್ಯೂಟರ್ ಆಪರೇಟರ್ಗಳು ಇರ್ತಾರೆ. ಸೊ ಅದರ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರು ಕೂಡ ಇರ್ತಾರೆ, ಮತ್ತೆ E D C S team ಕೂಡ ಇರುತ್ತೆ, ಮತ್ತೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಪ್ರತಿನಿಧಿಗಳು ಕೂಡ ಇರ್ತಾರೆ. ಸೊ ಅದರ ಜೊತೆಗೆ ಇತರೆ ಬ್ಯಾಂಕ್ಗಳ ಪ್ರತಿನಿಧಿಗಳು ಕೂಡ ಇರ್ತಾರೆ. ಸೊ ಇಷ್ಟು ಸಿಬ್ಬಂದಿಗಳು ಇರ್ತಾರೆ ಇಲ್ಲಿ. ಇವರು ನಿಮ್ಗೆ ಏನೇ ಒಂದು ಆ ನಿಮ್ಮ ಒಂದು gruha lakshmi ಸ್ಟೇಟಸ್ ಅನ್ನ ಚೆಕ್ ಮಾಡ್ತಾರೆ.
ಸ್ಟೇಟಸ್ ಅನ್ನ ಚೆಕ್ ಮಾಡಿದ ನಂತರ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿತ್ತೆ ಪ್ರಾಬ್ಲಮ್ ಆಗಿರುತ್ತೆ ಅಂತ ಅಲ್ಲಿ ಗೊತ್ತಾಗುತ್ತೆ. ಅದನ್ನ ಫೈಂಡ್ ಔಟ್ ಮಾಡಿ ಅದನ್ನ ಕಂಡಿಡಿದು ನಿಮ್ಗೆ ಅಲ್ಲಿ ತಕ್ಷಣ ತಕ್ಷಣವೇ ಪರಿಹಾರ ಮಾಡಿ ಕೊಡ್ತಾರಂತೆ. ಹಾಗಾದ್ರೆ ಆ ಒಂದು ಕ್ಯಾಂಪ್ ಅಲ್ಲಿ ನಮ್ಗೆ ಏನೇನೆಲ್ಲ ಆ ಮಾಡಿ ಕೊಡ್ತಾರೆ ಅಂದ್ರೆ ಏನೆಲ್ಲ ನಮ್ಗೆ ಅಲ್ಲಿ ಸೇವೆ ಸಿಗುತ್ತೆ, ಫಲಾನುಭವಿಗಳಿಗೆ ಏನೇನೆಲ್ಲ ಸೇವೆ ಸಿಗುತ್ತೆ ಅಂದ್ರೆ ನೋಡೋದಾದ್ರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದ್ರೆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿ ಕೊಡ್ತಾರೆ. ಇನ್ನು ಎರಡನೇದಾಗಿ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗಿದ್ರೆ ಅದನ್ನ ರೀಓಪನ್ ಮಾಡೋದಕ್ಕೆ ಅಂದ್ರೆ ಆಕ್ಟಿವ್ ಮಾಡೋದಕ್ಕೆ ನಿಮ್ಗೆ ಹೆಲ್ಪ್ ಅನ್ನ ಮಾಡ್ತಾರೆ, ಅಂದ್ರೆ ತಕ್ಷಣ ಪರಿಹಾರವನ್ನು ಕೊಡ್ತಾರೆ. ಮತ್ತೆ ನಿಮ್ಗೆ ಏನಾದ್ರು ಇ ಕೆ ವೈ ಸಿ ಆಗಿಲ್ಲ ಅಂತಂದ್ರೆ ಅದನ್ನು ಕೂಡ ಚೆಕ್ ಮಾಡಿ ನಿಮ್ಗೆ ಇ ಕೆ ವೈ ಸಿ ಅನ್ನ ಮಾಡಿ ಕೊಡ್ತಾರೆ. ಸೊ ನಂತರ ಅಪ್ಲಿಕೇಶನ್ ಸ್ಟೇಟಸ್ ಸ್ಟೇಟಸ್ ಅನ್ನು ಚೆಕ್ ಮಾಡ್ತಾರೆ, ಅಂದ್ರೆ ನೀವು ಸಲ್ಲಿಸಿರುವಂತಹ gruha lakshmi yojane ಸ್ಟೇಟಸ್ ಅನ್ನ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ನಂತರ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಅಲ್ಲಿ ಕಂಡಿಡಿದು ಅದನ್ನ ಪರಿಶೀಲನೆ ಮಾಡಿ ಅದನ್ನ ಸರಿಪಡಿಸುವಂತ ಕಾರ್ಯವನ್ನ ಅಲ್ಲಿನ ಸಿಬ್ಬಂದಿಗಳು ಮಾಡ್ತಾರೆ. ನಿಮ್ಗೇನಾದ್ರೂ gruha lakshmi ಯೋಜನೆಯಲ್ಲಿ ಏನೇ ತೊಂದರೆ ಆಗಿತ್ತು ಅಂತಂದ್ರೆ ಈ ಒಂದು ಕ್ಯಾಂಪ್ ಅಲ್ಲಿ ಭಾಗವಹಿಸಿ ನಿಮಗೆ gruha lakshmi ಯೋಜನೆಯಲ್ಲಿ ಏನೇ ತೊಂದರೆ ಆಗಿದ್ರು ಅದನ್ನ ತಕ್ಷಣ ಪರಿಹಾರ ಮಾಡ್ಕೋಬಹುದು. ಹಾಗಾದ್ರೆ ಈ ಒಂದು ಕ್ಯಾಂಪ್ ಅನ್ನ ಎಲ್ಲಿ ಮಾಡ್ತಾರೆ ಮತ್ತೆ ಟೈಮಿಂಗ್ಸ್ ಏನು ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು gruha lakshmi ಯೋಜನೆಯ ಕ್ಯಾಂಪ್ ಅನ್ನು ಮೂರು ದಿನಗಳ ಕ್ಯಾಂಪ್ ಅನ್ನು ಇದೇ ತಿಂಗಳ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಗ್ರಾಮ ಪಂಚಾಯಿತಿಗಳಲ್ಲಿ ಮಾಡ್ತಾರೆ. ನಿಮ್ಮ ಆ ಊರಿಗೆ ಸಂಬಂಧಪಡುವಂತ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಮಾಡ್ತಾರೆ ಈ ಒಂದು ಕ್ಯಾಂಪ್ ಅನ್ನು, ಮೂರು ದಿನಗಳ ಕ್ಯಾಂಪ್ ಅನ್ನು. ನೀವು ಗ್ರಾಮ ಪಂಚಾಯಿತಿಗೆ ಹೋಗಿ ಈ ಮೂರು ದಿನಗಳ ಕಾಲ ಗ್ರಾಮ ಪಂಚಾಯಿತಿಗೆ ಹೋಗಿ ಅಲ್ಲಿ ಒಂದು ಕ್ಯಾಂಪ್ ಅನ್ನ ಮಾಡ್ತಾರೆ. ಕ್ಯಾಂಪ್ ಅನ್ನ ಮಾಡಿದಾಗ ನೀವು ಭಾಗವಹಿಸಿ ನಿಮ್ಗೆ gruha lakshmi ಯೋಜನೆಯಲ್ಲಿ ಏನೇ ತೊಂದರೆ ಆಗಿತ್ತು ಅಂತಂದ್ರೂ ಕೂಡ ನೀವು ಅದರಿಂದ ತಕ್ಷಣ ಪರಿಹಾರವನ್ನು ಪಡ್ಕೋಬಹುದು. ಇದು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ಆಯೋಜನೆ ಮಾಡ್ತಿರುವಂತಹ ಒಂದು ಕ್ಯಾಂಪ್ ಆಗಿರುತ್ತೆ. ಸೊ ತಪ್ಪದೆ ಯಾರಿಗೆ gruha lakshmi ಯೋಜನೆ ಹಣ ಬಂದಿಲ್ಲ ಸೊ ಅಥವಾ ಏನೇ ತೊಂದರೆ ಆಗಿದ್ರು ಕೂಡ ಹೋಗಿ ಭಾಗವಹಿಸಿ ನೀವು ತಕ್ಷಣ ಪರಿಹಾರವನ್ನ ಮಾಡ್ಕೋಬಹುದು. ಅಂದ್ರೆ ತಕ್ಷಣ ಪರಿಹಾರ ನೀವು ಪಡ್ಕೋಬಹುದು. ಇದರ ಬಗ್ಗೆ ಏನೇ ಡೌಟ್ ಇದ್ರು ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಮತ್ತೆ ಹೆಚ್ಚಿನ ಇದೇ ತರ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಸಿಗೋಣ. ಈ ಒಂದು ವಿಡಿಯೋವನ್ನು ಯಾರಿಗೆ ಉಪಯುಕ್ತ ಇದೆ ಯಾರಿಗೆಲ್ಲರೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ thank you for watching.